Hi hello guys, very good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಆ್ಯಕ್ಚುಲಿ ನೆನ್ನೆನೇ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ವಿ, ದೇವಸ್ಥಾನಕ್ಕೆ ಹೊರಟಿದ್ದೀವಿ ಫ್ಯಾಮಿಲಿ ಎಲ್ಲ ಅಂತ ಹೇಳಿ. ಸೊ ನಾವು ಹೋಗ್ತಾ ಇರೋದು ಬಂದು ಇಲ್ಲೇ ಗಣಸಿಯಿಂದ ಸ್ವಲ್ಪ ಮುಂದೆ ಹೋದರೆ, ಅಂದರೆ ಒಂದು ಮೂಡ್ನಳ್ಳಿ ಅಂತ ಬರುತ್ತೆ, ಅಲ್ಲಿ ಕುಂದೂರು ಮಠ ಅಂತ ಮೆಳೆಯಮ್ಮನ ದೇವಸ್ಥಾನ. ಸೊ ಆಲ್ಮೋಸ್ಟ್ ಹಾಸನ್ ಡಿಸ್ಟಿಕ್ಕಲ್ಲಿ ಇರೋರ್ಗೆಲ್ರಿಗೂ ಗೊತ್ತಿರುತ್ತೆ. ಈಗ ಟೈಮ್ ಬಂದು ಸೊ 7 ಆಗಿದೆ ಅಂತ ಅಂದ್ಕೊತೀನಿ. 7 ಗಂಟೆಗೆ ಇನ್ನೂ 10 ನಿಮಿಷ ಇದೆ. ಇನ್ನೇನಿಲ್ಲಿ ಮಂಜು ಆ್ಯಕ್ಚುಲಿ ಟಿಫನ್ಗೆ ಇಲ್ಲೇ ರೆಡಿ ಮಾಡ್ಕೊತಾ ಇದ್ದಾಳೆ. ಏನಪ್ಪ ಅಂದರೆ, ಸೊ ನಮ್ಮನೇಲಿ ಜಾಸ್ತಿ ಜನ ಇರೋದ್ರಿಂದ ಹೋಟೆಲ್ಗೆಲ್ಲ ಹೋದರೆ ನಮ್ಗೆ ಇಷ್ಟ ಆಗಲ್ಲ. ಸೊ ಹೋಟೆಲ್ ಫುಡ್ಡನ್ನು ಜಾಸ್ತಿ ಪ್ರಿಫರ್ ಮಾಡಲ್ಲ. ಹಾಗಾಗಿ ಮನೇಲೇ ಎಲ್ಲೋದ್ರೂ ಮಕ್ಕಳು ಎಲ್ಲ ಜಾಸ್ತಿ ಇರೋದ್ರಿಂದ ಸೊ ಎಲ್ರಿಗೂ ಫ್ರೀಯಾಗಿ ತಿನ್ಕೊಂಡು ಬರೋಕ್ಕೆ ಆಗಲ್ಲ ಅಂಥೇಳಿ ಮನೇಲೇ ಮಾಡ್ಕೊಂಡು ಹೋಗ್ತೀವಿ. ಇವತ್ತು ಆ್ಯಕ್ಚುಲಿ ಇಲ್ಲಿ ಮಾಡ್ತಾ ಇದ್ದಾಳೆ. ಮೊನ್ನೆ ಕೇಳ, ಏನು ಮಾಡ್ತಾ ಇದೀಯಾ? ಹಾಂ, ಒಗ್ಗರಣೆ ಅನ್ನ. ಸೊ ಒಗ್ಗರಣೆ ಅನ್ನಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಳೆ, ತೋರಿಸ್ತೀನಿ ನೋಡಿ. ಸೊ ಇದು ಎಲ್ಲ ಅಲ್ಲಿಗೆ ತಗೊಂಡು ಹೋಗೋದಕ್ಕೆ, ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ತರಕಾರಿ, ಆಮೇಲೆ ಇಲ್ಲಿ ಒಗ್ಗರಣೆಗೆಲ್ಲ ಹಾಕೋದಕ್ಕೆ. ಇಲ್ಲೂ ಕೂಡ ಒಗ್ಗರಣೆ ಎಲ್ಲ ಹಾಕಕ್ಕೆ ರೆಡಿ ಮಾಡ್ತಿದ್ದಾಳೆ. ಅವಳೇ ಮಾಡ್ತಿದ್ದಾಳೆ ತಿಂಡಿ ಎಲ್ಲ. ಆಲ್ಮೋಸ್ಟ್ ನನಗೆ ಒಂದು ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಅವಾಗಿಂದನೂ ಏನೂ ಇನ್ನೂ ಅಡುಗೆ ಕೆಲಸನೇ ನಾನು ಮಾಡಿಕೊಂಡೇ ಇಲ್ಲ, ಅವರೇ ಮಾಡ್ತಾ ಇರೋದು. ಈಗಲೂ ಕೂಡ ಅಡುಗೆಗೆಲ್ಲ ತಿಂಡಿಗೆಲ್ಲ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊತಾ ಇದ್ದಾಳೆ. ಇನ್ನೇನು ಎಲ್ಲಾರ್ದು, ನಂದು ಅಮ್ಮಂದು ಎಲ್ಲಾರ್ದು ಎಲ್ಲ ಸ್ನಾನ ಆಗಿ ರೆಡಿ ಆಗಿದ್ದೀವಿ. ಈಗ ಮಂಜು ಒಬ್ಬಳು ಮತ್ತು ಅಕ್ಕ ಇವರಿಬ್ಬರು ಸ್ನಾನ ಆಗಿ ಫ್ರೆಶ್ ಅಪ್ ಆಗಿದ್ರೆ ಮುಗೀತು. ಎರಡನೇ ಅಕ್ಕ ಆ್ಯಕ್ಚುಲಿ ಡೈರೆಕ್ಟಾಗಿ ಅಲ್ಲೇ ಬರ್ತಾಳೆ. ತಿಂಡಿ ಆಗಿ ಇನ್ನೇನು ಮತ್ತೆ ಹೊರಡ್ಬೇಕೀಗ. ಇನ್ನು ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ ಶೇರ್ ಮಾಡ್ತೀನಿ ನೋಡಿ. ಇವಳು ರಿತೀಕ್ಷಾನು ಕೂಡ ಈಗ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದ್ದಾಳೆ. ಅಕ್ಕ ಮತ್ತು ಮಂಜು ಇಬ್ಬರಷ್ಟೇ ಈಗ. ತಿಂಡಿ ಆಗಿದ ತಕ್ಷಣ ಇನ್ನೇನು ಎಲ್ಲರೂ ಹೊರಡ್ಬೇಕಷ್ಟೇ ಗಾಯ್ಸ್.
ಇನ್ನು ಬೆಳಗ್ಗೆನೇ ಆ್ಯಕ್ಚುಲಿ ಅಮ್ಮ ಕೊತ್ತಂಬರಿ ಸೊಪ್ಪೆಲ್ಲ ತೊಗೊಂಬಂದು ಬಿಡಿಸ್ಕೊಂಡಿದ್ರು. ಲೋಕಿ ಆ್ಯಕ್ಚುಲಿ ಸ್ನಾನಕ್ಕೆ ಹೋಗೋಕೆ ಕಾಯ್ತಾ ಇದ್ದ. ಇನ್ನು ತಿಂಡಿಗೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಮಂಜು ಅಕ್ಕಿ ಎಲ್ಲ ತೊಳೆದು ಹಾಕ್ಬಿಟ್ಟು, ಸೊ ಕ್ಲೀನ್ ಮಾಡೋಷ್ಟರಲ್ಲಿ ಇಲ್ಲಿ ತಿಂಡಿ ಕೂಡ ಆಗಿಬಿಡುತ್ತೆ ಅಂಥೇಳಿ ಬೇಗ ಬೇಗ ಕ್ಲೀನ್ ಮಾಡ್ಕೊತಾ ಇದ್ದಾಳೆ. ಇನ್ನೇನು ತಿಂಡಿ ಎಲ್ಲ ಆದಮೇಲೆ ಎತ್ತಿಟ್ಕೊಂಡು ಸೊ ಹೊರಡಬೇಕಷ್ಟೇ. ಇನ್ನಿಂದ ಒಂದು 10ರಿಂದ 15 ನಿಮಿಷ ಆಗಿಬಿಟ್ರೆ ತಿಂಡಿ ಕೂಡ ರೆಡಿ ಆಗುತ್ತೆ. ಯಾಕೆಂದರೆ ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಹೊರಗಡೆ ನಾನು ತಿನ್ನೋದಕ್ಕೆ ಸೊ ಪ್ರಿಫರೆನ್ಸ್ ಆಗಲ್ಲ. ಸೊ ಫೈನಲಿ ತಿಂಡಿ ಎಲ್ಲ ಮುಗಿಸಿ ಸೊ ಎಲ್ಲ ರೆಡಿ ಮಾಡ್ಕೊಂಬಿಟ್ರೆ ಬೇಗ ಹೋಗ್ಬೋದು ಅಂಥೇಳಿ ಬೇಗ ಬೇಗ ಮಾಡ್ತಾಯಿದ್ದಾರೆ. ಕೊತ್ತಂಬರಿ ಸೊಪ್ಪು ನಿನ್ನೆ ಬಿಡಿಸಿರ್ಲಿಲ್ಲ ಅಮ್ಮ. ಸೊ ಹಾಗಾಗಿ ಅದೊಂದು ಪೆಂಡಿಂಗ್ ಇತ್ತು, ಅದೊಂದು ಬೇಗ ಬಿಡಿಸ್ಕೊಂಬಿಡೋಣ ಅಂಥೇಳಿ ಬಿಡಿಸ್ಕೊತಾ ಇದ್ದಾರೆ. ಇವರೆಲ್ಲ ಬಿಡಿಸ್ಕೊಂಡು ರೆಡಿ ಆಗೋಷ್ಟರಲ್ಲಿ ಮಂಜು ಕೂಡ ರೆಡಿಯಾಗಿ ತಿಂಡಿ ಮಾಡಾಯಿತು. ಸೊ ಇನ್ನೇನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾಳೆ, ಒಂದು ಕಡೆ ಇಟ್ಟಿದ್ದಾಳೆ. ಈಗ ಇದನ್ನೆಲ್ಲ ಪಾತ್ರೆ ಎಲ್ಲ ಅಲ್ಲಿ ಅಡುಗೆ ಮಾಡೋಕೆ ಇಟ್ಕೊಂಡಿರೋದು. ಸೊ ಇನ್ನೇನು ಈಗ ಹೊರಡಬೇಕು ಗೈಸ್.
ಫೈನಲಿ ತಿಂಡಿ ಎಲ್ಲ ಮಾಡಿಕೊಂಡು ಎಲ್ಲ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡಿದ್ದಾರೆ. ಇನ್ನೇನು ಎಲ್ಲರೂ ಹೊರಟಿದ್ದೀವಿ. ಸೊ ಇದು ನೋಡಿ, ಆ್ಯಕ್ಚುಲಿ ಇದೆಲ್ಲ ಗ್ರೋತ್ ಹೇರ್ಸ್ ನಂದು ಹೆಂಗೆ ಕಾಣಿಸ್ತಾ ಇದೆ. ಸೊ ಇದೆಲ್ಲ ಗ್ರೋತ್ ಹೇರ್ಸು. ಈಗ ನಾನು ಕೂಡ ಎಲ್ಲರೂ ರೆಡಿಯಾಗಿ ಇನ್ನೇನು ಹೊರಟಿದ್ದೀವಿ ಈಗ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇನ್ನೇನು ಹೋಗ್ತಾ ಇದ್ದೀವಿ. ಟವಲ್ ಏನಕ್ಕೆ? ಏ ಅದಂತ ನೀನು ಲಂಚ್ ಬ್ಯಾಗ್ ಇರ್ತೀಯಲ್ಲ ಅದು. ಇನ್ನೇನೆಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ಮಂಜು ಕೂಡ ರೆಡಿ ಆಗಿದ್ದಾಳೆ ಈಗ. ಏನಮ್ಮ, ನೀನು ಯಾವುದಾದ್ರೂ ಹಾಕೊಳ್ಳಮ್ಮ.
ನಾವು ಬರೋ ಅಷ್ಟರಲ್ಲಿ ಆ್ಯಕ್ಚುಲಿ ಲೋಕಿನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಅದನ್ನು ಒಂದೊಂದೇ ಎಲ್ಲ ಕಾರಲ್ಲಿ ಇಟ್ಕೊಳ್ತಾ ಇದ್ದ. ಗ್ಯಾಸ್ ಮಾತ್ರ ಹೋಗಬೇಕಾದ್ರೆ ಇಟ್ಕೊಳ್ಳೋಣ ಅಂಥೇಳಿ ಇಟ್ಕೊಳ್ತಾ ಇದ್ದೀವಿ. ಇನ್ನು ನಾನು ಜಾಸ್ತಿ ದೂರ ನಡೆಯೋಕ್ಕಾಗಲ್ಲ ಅಂಥೇಳಿ ಮನೆ ಹತ್ರನೇ ಕಾರ್ ಕೂಡ ತೊಗೊಂಡು ಬಂದರು. ಬಟ್ ತುಂಬ ಬ್ಯಾಕ್ ಪೇನ್ ಇರೋದ್ರಿಂದ ಜಾಸ್ತಿ ಹೊತ್ತು ನಿಂತ್ಕೊಳಕ್ಕೂ ಆಗಿರಲಿಲ್ಲ. ಅಮ್ಮ ಎಲ್ಲರನ್ನೂ ಕೂರಿಸಿ ಮುಂದೆ ಗ್ಯಾಸ್ ಇಡೋಣ ಅಂಥೇಳಿ ಇಟ್ಕೊಳ್ತಾ ಇದ್ದಾರೆ. ಯಾಕೆಂತ ಹೇಳಿದ್ರೆ ಫಸ್ಟೇ ಗ್ಯಾಸ್ ಎಲ್ಲ ಇಟ್ಟರೆ ಕೂತ್ಕೊಳೋದಕ್ಕೆ ತುಂಬ ಕಷ್ಟ ಆಗುತ್ತಲ್ಲ, ಹಾಗಾಗಿ ಹಂಗೆ ನನಗೆ ಕೂಡ ಪೇಯ್ನ್ ಆಯಿತು ಅಂಥೇಳಿ ನಾನು ಫಸ್ಟು ಹೋಗಿ ಕೂತ್ಕೊಂಬಿಟ್ಟೆ. ಇನ್ನು ನಮ್ಮ ಮಾವ ಬರಬೇಕಾಗಿತ್ತು, ಮುಂದೆ ಅಲ್ಲಿ ರೋಡಿಗೆ ಬರ್ತೀನಿ ಅಂತ ಹೇಳಿದ್ರು. ಇನ್ನು ಅವರೊಬ್ಬರು ಕಾಯೋದೇನು, ಮುಂದೆ ಹೋಗೋಣ ನಾವು ಅಂತ ಹೋದ್ವಿ. ಇನ್ನು ಮುಂದೆ ಹೋಗೋಷ್ಟ್ರಲ್ಲಿ ಅವ್ರು ಇನ್ನೂ ಬಂದಿರಲಿಲ್ಲ. ಆಮೇಲೆ ಲೋಕಿ ಆ್ಯಕ್ಚುಲಿ ಬಾಳೆಹಣ್ಣೆಲ್ಲ ಇಲ್ಲೇ ತೊಗೊಂಬಿಡೋಣ ಅಷ್ಟರಲ್ಲಿ, ಇನ್ನು ದೇವಸ್ಥಾನದ ಹತ್ರ ಹೋಗಿ ಮತ್ತೆ ಲೇಟ್ ಆಗುತ್ತೆ ಅಂಥೇಳಿ ಇಲ್ಲೇ ಮನೆ ಹತ್ರನೇ ತೊಗೊಳ್ತಾ ಇದ್ವಿ. ಅಷ್ಟರಲ್ಲಿ ಮಾವ ಕೂಡ ಬಂದರು. ಇನ್ನು ಅಕ್ಕ ಅಲ್ಲಿ ಪೂಜೆ ಸಾಮಾನೆಲ್ಲ ತೊಗೊಳೋಣ ಅಂಥೇಳಿ ತೊಗೊಂಡ್ರು. ಇನ್ನು ತೊಗೊಂಡು ನಾವು ಹೊರಟಿದ್ದೆ ಮೆಳಿಯಮ್ಮನ ದೇವಸ್ಥಾನ. ಹೋಗ್ತಾ ರೋಡಂತೂ ತುಂಬ ಫ್ರೀ ಇತ್ತು, ಬೇಗನೆ ಹೋದ್ವಿ. ಆಮೇಲೆ ವೆದರ್ ಕೂಡ ತುಂಬ ಮಳೆ ಬರೋ ಥರನೇ ಇತ್ತು, ಹಾಗಾಗಿ ಬೇಗ ಹೋಗಿ ಬೇಗ ಬಂದ್ಬಿಡೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ಅಂದ್ಕೊಂಡಿದ್ದು 6 ಗಂಟೆಗೆ ಹೋಗೋಣ ಅಂತ, ಬಟ್ 8 ಗಂಟೆ ಆಗೋಯಿತು ನಾವು ಹೋಗೋಷ್ಟರಲ್ಲಿ. ಇನ್ನು ಇದೇ ದೇವಸ್ಥಾನದ ಆರ್ಚ್ ನೋಡಿ. ಇನ್ನೇನು ದೇವಸ್ಥಾನ ಕೂಡ ರೀಚ್ ಆದ್ವಿ ಈಗಾಗಲೇ ಬಂದು.
ಫೈನಲಿ ದೇವಸ್ಥಾನದ ಹತ್ರನೂ ಕೂಡ ರೀಚ್ ಆಗಿದ್ದೀವಿ. ಸೊ ಇದೇ ದೇವಸ್ಥಾನ. ಆ್ಯಕ್ಚುಲಿ ಇದೆಲ್ಲ ಇರಲಿಲ್ಲ. ಸೊ ನೋಡಿ, ಇದು ಮುಂದೆ ಎಂಟ್ರೆನ್ಸಿಗೆ ಹಾಕೊಂಡಿದ್ದಾರೆ. ಇದು ಕೂಡ ಇವಾಗ ಹೊಸದಾಗಿ ಹಾಕಿರೋದು ನೋಡಿ. ಇದನ್ನು ಕೂಡ ಇವಾಗ ಹೊಸ್ದಾಗೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಗುರುಗಳ ಮಠ ಅಂತ ನೋಡಿ. ಇದೆಲ್ಲ ಈಗ ಇಲ್ಲೇ ಕಟ್ತಾ ಇದ್ದಾರೆ. ಒಳಗಡೆ ಹೋಗಿ ತೋರಿಸ್ತೀನಿ. ಹೊಸದಾಗಿದೆ ಮತ್ತೆ ಇದನ್ನೆಲ್ಲ ಇರಲಿಲ್ಲ, ಇದೆಲ್ಲ ಈಗ ಹಾಕಿದ್ದಾರೆ. ಇವಾಗ ಆ್ಯಕ್ಚುಲಿ ಕಾರಿಂದ ಎಲ್ಲ ಇಳಿತಾ ಇದ್ದಾರೆ. ಇಲ್ಲಿ ಮಂಜು, ರಿತಿಕ್ಷಾ ಇದ್ದಾರೆ.
ಆ್ಯಕ್ಚುಲಿ ಅಕ್ಕ ಎಲ್ಲ ಇನ್ನೊಂದು ಕಾರಲ್ಲಿ ಬರ್ತಾ ಇದ್ದಾರೆ ಈಗ. ಮಂಜು ಆ್ಯಕ್ಚುಲಿ ಯಾರು ಹೋಗಬೇಡಿ, ಪಾಪು ಹತ್ರ ಏನು ಮಾಡ್ತಾನೆ ನೋಡೋಣ, ಫಸ್ಟು ನನ್ನ ಹತ್ರ ಬರ್ತಾನೆ, ಅವ್ರ ಅಪ್ಪನ ಹತ್ರ ಬರ್ತಾನೆ ಅಥವಾ ಯಾರ ಹತ್ರ ಬರ್ತಾನೆ ನೋಡೋಣ ಅಂತೇಳಿ ಎಲ್ಲ ಇಲ್ಲಿ ಕಾಯ್ತಾ ಇದ್ದೀವಿ ಅವನಿಗೆ. ಸೊ ನೋಡೋಣ ಅವ್ನು ಬಂದ ತಕ್ಷಣ ಹೆಂಗೆ ಬರ್ತಾನೆ ಅಂತ ನೋಡಿಕೊಂಡು ದೇವಸ್ಥಾನ ಹೆಂಗಿದೆ ಅಂತ ಕಂಟಿನ್ಯೂ ಮಾಡ್ತೀನಿ. ಆ್ಯಕ್ಚುಲಿ ಇನ್ನೇನೊಂದು 10 ನಿಮಿಷದಲ್ಲಿ ಅವರು ರೀಚ್ ಆಗ್ತಾರೆ. ಅವ್ನು ಬಂದ ತಕ್ಷಣ ತೋರಿಸ್ತೀನಿ ನೋಡಿ ಯಾವ ಥರ ಬರ್ತಾನೆ ಅಂತ.
ಆ್ಯಕ್ಚುಲಿ ಎತ್ಕೊಬೇಡ ಅಂತ ರಿತಿಕ್ಷನ್ಗೂ ಕೂಡ ಹೇಳಿದ್ವಿ, ಬಟ್ ಆದರೂ ಅವಳು ತುಂಬ ದಿನ ಆಗಿತ್ತಲ್ಲ, ಸೊ ನಾವೇನೋ ದೊಡ್ಡವರು ಇರ್ತೀವಿ, ಬಟ್ ಮಕ್ಳಿಗೆ ಏನೇ ಹೇಳ್ಕೊಟ್ರು ಇರಲ್ಲ. ಹೋಗಿದ ತಕ್ಷಣ ಅವ್ನು ಬಂದಿದ್ದ ತಕ್ಷಣ ಅವಳೇ ಎತ್ಕೊಂಡ್ಬಿಟ್ಲು. ಇನ್ನು ಅವಳು ಎತ್ಕೊಂಡಿದ್ದು ಇಳಿಸಿದ ಮೇಲೆ ಅವ್ನು ಡೈರೆಕ್ಟಾಗಿ ಅವ್ರ ಅಪ್ಪನ ಹತ್ರನೇ ಹೋದ. ಇನ್ನು ಅಕ್ಕ ಕೂಡ ಆಗಷ್ಟೇ ಬಂದಿದ್ದು. ನಾವೆಲ್ಲ ಫಸ್ಟ್ ಋತ್ವಿಕ್ನ ಮಾತಾಡ್ಸೋಣ ಅಂಥೇಳಿ ಅವನ ಮೇಲೆ ಕಾನ್ಸಂಟ್ರೇಷನ್ ಇಟ್ಕೊಂಡಿದ್ವಿ, ಅವ್ನು ಯಾರ ಹತ್ರ ಬರ್ತಾನೆ ಏನು ಅಂತ. ಅವನ ಹತ್ರ ಸ್ವಲ್ಪ ಹೊತ್ತು ಕಾಲಾವಕಾಶ ಕಳೆದಾದ್ಮೇಲೆ ಅವನು ಕೂಡ ಮಾತಾಡ್ಸಾದ್ಮೇಲೆ ಅಕ್ಕ ಬಂದು ಹೆಂಗಿದೆ ನೋವು, ಹುಷಾರಾದೆಯಾ, ಏನು ಬ್ಯಾಕ್ ಪೇನೆಲ್ಲ ಸರಿ ಹೋಯ್ತಾ ಏನು ಅಂತ ಕೇಳ್ತಾಯಿದ್ಲು. ಆಗ ಇಲ್ಲ ಇನ್ನೊಂದು ಸ್ವಲ್ಪ ಇದೆ ಅಂತ ಹೇಳಿ ಅವಳ ಹತ್ರ ಮಾತಾಡಿಕೊಂಡು ಇನ್ನು ದೇವಸ್ಥಾನಕ್ಕೆ ಹೊರಟ್ವಿ. ಇದು ಆ್ಯಕ್ಚುಲಿ ಮೊದಲಿದ್ದಂಗಿಲ್ಲ ಈಗ. ಸೊ ತುಂಬ ಅಂದರೆ ತುಂಬಾ ಚೇಂಜ್ ಆಗಿದೆ. ಫಸ್ಟ್ ಇದೆಲ್ಲ ಏನು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಕಟ್ಟಿರಲಿಲ್ಲ, ಈಗ ಇದೆಲ್ಲ ಹಾಕಿಸ್ತಾ ಇದ್ದಾರೆ ಆರ್ಚೆಲ್ಲ. ಫಸ್ಟೆಲ್ಲ ಬರೀ ಸುಮ್ಮನೆ ಒಳಗೆ ಹೋಗೋದು ಇದಿಷ್ಟೇ ಇದ್ದಿದ್ದು. ಈಗ ಈ ಎಂಟ್ರೆನ್ಸ್ ಎಲ್ಲ ಆರ್ಚೆಲ್ಲ ಇರಲಿಲ್ಲ. ಈಗೆಲ್ಲ ಈಗ ಒಳಗಡೆ ಹೋಗಿ ಪೂಜೆ ಕೂಡ ಮಾಡಿಸೋಣ ಅಂತ ಅಂದ್ಕೊಂಡ್ವಿ. ಬೆಳಗ್ಗೆನೇ ಹೋಗಿರೋದ್ರಿಂದ ನಮ್ಮದೇ ಮೇ ಬಿ ಫಸ್ಟ್ನೇ ಪೂಜೆ ಅಂತ ಅಂದ್ಕೊತೀನಿ. ಇದು ಆ್ಯಕ್ಚುಲಿ ಮೆಳೆಯಮ್ಮನ ದೇವಸ್ಥಾನಕ್ಕೆ ಬಂದಾಗ ಫಸ್ಟು ಇಲ್ಲಿ ಮಠಕ್ಕೆ ಬಂದು ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ non veg ಮಾಡ್ತಾರೆ, ಇಲ್ಲಿ ಮಠ ಅಲ್ವಾ. ಸೊ ಇಲ್ಲಿ ಯಾರ್ಯಾರು ಈ ಮಠದಲ್ಲಿರೋರೆಲ್ಲ ಇದ್ದಾರೆ, ಸೊ ಇಲ್ಲೇ ಅವ್ರನ್ನ ಮಣ್ಣು ಕೂಡ ಮಾಡಿರ್ತಾರೆ, ಅಂದರೆ ಅವ್ರು ಸತ್ತ ಮೇಲೆ. ಅದಕ್ಕೆ ಇಲ್ಲೇ ಫಸ್ಟ್ ಪೂಜೆ.
ಜಂಪ್ ಮಾಡೋಕೆ ಹೋಗಿ ಪ್ಯಾಂಟ್ ಹರಿದೋಗ್ಬೇಕು.
ಇನ್ನು ಒಳಗಡೆ ಎಲ್ಲ ಪೂಜೆ ಮುಗಿಸಾದ್ಮೇಲೆ ಇಲ್ಲ ಆ್ಯಕ್ಚುಲಿ ನಮ್ಮ ರಿತಿಕ್ಷಾ, ಮಂಜು ಎಲ್ಲರೂ ಜಂಪಿಂಗ್ ಮಾಡ್ತೀನಿ ಅಂತ ಹೇಳಿ ಪ್ರಾಕ್ಟೀಸ್ ಮಾಡ್ಕೊಂಡು ಆಟ ಆಡ್ತಾಯಿದ್ರು. ಇನ್ನು ಅವರಲ್ಲೆಲ್ಲ ಆಟ ಆಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಹೊತ್ತು ಈ ಕಡೆ ಬಂದು ಇಲ್ಲೂ ಕೂಡ ನಾವು ಆವಾಗಲಿಂದ ಬಂದು ಸೊ ಕರ್ಪೂರ ಹಚ್ಕೊತೀವಿ. ಮೊದಲೆಲ್ಲ ಇಲ್ಲಿ ಪುರೋಹಿತರು ಕೂಡ ಇರಲಿಲ್ಲ, ಬಟ್ ಈಗೆಲ್ಲ ಪುರೋಹಿತರು ಇದ್ದಾರೆ. ಯಾಕೆಂತ ಹೇಳಿದ್ರೆ ದೇವಸ್ಥಾನನೂ ಕೂಡ ತುಂಬ ಇಂಪ್ರೂವ್ ಮಾಡ್ತಾಯಿದ್ದಾರೆ.
ಇನ್ನು ನಾವು ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇನ್ನು ನಾವು ಒಳಗಡೆನೂ ಕೂಡ ಮೆಳಿಯಮ್ಮನ ದೇವಸ್ಥಾನಕ್ಕೂ ಕೂಡ ಹೋಗಬೇಕಾಗಿತ್ತು. ಯಾಕೆಂದರೆ ಅಡುಗೆ ಎಲ್ಲ ಮಾಡೋದಕ್ಕೆ ತುಂಬ ಲೇಟ್ ಆಗುತ್ತೆ ಮತ್ತು ಮಳೆ ಬರೋ ಥರ ಇರುತ್ತೆ ಅಂತ. ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ಈಚೆ ಬಂದ ತಕ್ಷಣ ಇದು ಆ್ಯಕ್ಚುಲಿ ಯಾರೋ ಏನಪ್ಪ ಅಂತ ಹೇಳಿದ್ರೆ, ಸೊ ಇಲ್ಲಿ ಮಠದಲ್ಲಿ ಯಾರ್ಯಾರೆಲ್ಲ ಇದ್ದು ಅಂದರೆ ಈಗ ಫಸ್ಟು ಒಂದನೇ ಜನ್ರೇಷನ್ನು, ಸೆಕೆಂಡ್ನೇ ಜನ್ರೇಷನ್ನು, ತರ್ಡ್ ಜನ್ರೇಷನ್ ಈ ಥರ ಇರ್ತಾರಲ್ಲ, ಸೊ ಅವರೆಲ್ಲ ಯಾರ್ಯಾರು ಗುರುಗಳು ಸತ್ತಿದ್ದಾರೋ ಸೊ ಅವ್ರನ್ನೆಲ್ಲ ಇಲ್ಲೇ ಮಣ್ಣು ಮಾಡಿ ಇಟ್ಕೊಂಡಿದ್ದಾರೆ. ನೋಡಿ, ಇಲ್ಲೂ ಅಷ್ಟೇ ಇವರೊಬ್ಬರು ಗುರುಗಳಿದ್ದಾರೆ. ಇದು ಫಸ್ಟು. ನೆಕ್ಸ್ಟ್ ಇಲ್ಲೇನು ಮಂಟಪಗಳ ಥರ ಕಾಣ್ತಾ ಇದೆಯಲ್ಲ, ಅದೆಲ್ಲ ಎಲ್ಲ ಗುರುಗಳನ್ನೂ ಇಲ್ಲೇ ಸಮಾಧಿ ಮಾಡಿರ್ತಾರೆ. ಹಾಗಾಗಿ ಇಲ್ಲೇ ಬಂದು ಅವ್ರಿಗೂ ಕೂಡ ದೀಪ ಹಚ್ಕೊಂಡು ಹೋಗಬೇಕು. ಅಲ್ಲಿ non veg ತಿನ್ಕೊಂಡು ಬಂದಮೇಲೆ ಇಲ್ಲಿಗೆ ಬರೋಂಗೂ ಇಲ್ಲ. ಸೊ ಫಸ್ಟೇ ಇಲ್ಲಿಗೆಲ್ಲ ಕೈ ಮುಗಿದು ಅಲ್ಲಿಗೆ ಹೋಗ್ಬೇಕಷ್ಟೆ. ಇನ್ನು ನನಗೆ ಅಷ್ಟರಲ್ಲಿ ಆಲ್ರೆಡಿ ಬ್ಯಾಕ್ ಪೇಯ್ನ್ ಜಾಸ್ತಿ ಆಗಿರೋದ್ರಿಂದ ನಾನು ಹೋಗಿ ಕಾರಲ್ಲಿ ಕೂತ್ಕೊಂಡ್ಬಿಟ್ಟೆ. ಇನ್ನು ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಬಂದಿದ್ದೆ ಇದೇ ನೋಡಿ ದೇವಸ್ಥಾನ, ಮೆಳಿಯಮ್ಮನ ದೇವಸ್ಥಾನ. ದೇವಸ್ಥಾನಕ್ಕೆ ಬರೋಷ್ಟರಲ್ಲಿ ಆಲ್ರೆಡಿ ಇವತ್ತು ರಜಾ ಇರೋದ್ರಿಂದ ಮತ್ತು ಸಂಡೇ ಆ್ಯಕ್ಚುಲಿ ಇಷ್ಟೊತ್ತಿಗೆ ತುಂಬ ಕ್ರೌಡ್ ಆಗಬೇಕಾಗಿತ್ತು. ಬಟ್ ನಾವು ಬೇಗನೆ ಬಂದಿದ್ವಿ. ಆದ್ರೂ ನೋಡಿ, ನಾವಿಲ್ಲಿ ಬರೋಷ್ಟರಲ್ಲಿ ಆಲ್ಮೋಸ್ಟ್ 9:30 ಆಗಿತ್ತು. ಅಷ್ಟರಲ್ಲಾಗಲೇ ಇಷ್ಟು ಜನ ಕೂಡ ಬಂದಿದ್ದರು. ಇನ್ನು ದೇವಸ್ಥಾನಕ್ಕೆ ಹೋಗಿ ಟಿಕೆಟ್ ತೊಗೊಂಡ್ರು ಎಲ್ಲರೂ ಪೂಜೆ ಮಾಡಿಸೋಣ ಅಂಥೇಳಿ ಹೋಗಿದ್ವಿ. ಇನ್ನು ನಾನು ಒಂದು ಸೈಡ್ ಕೂತ್ಕೊಂಡಿದ್ದೆ, ಅಕ್ಕನೇ ಎಲ್ಲ ಟಿಕೆಟ್ ಎಲ್ಲ ತೊಗೊಂಡು ಇನ್ನೇನು ಪೂಜೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದಾಗ ಅವಾಗ ಒಳಗಡೆ ಹೋಗಿ ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ.
ಈಗ ದೇವಸ್ಥಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಇನ್ನೇನು ಅಡುಗೆ ಮಾಡಬೇಕಿಲ್ಲಿ ರಶ್ ಅಂತೂ ಸಿಕ್ಕಾಪಟ್ಟೆ ಇದೆ. ಆ್ಯಕ್ಚುಲಿ ತಡೆ ಹೊಡ್ಸ್ಕೋಬೇಕು ಅಂತ ಬಂದ್ವಿ, ಅಲ್ಲೂ ಕ್ಯೂ ಇದ್ದರು, ನನಗೆ ನಿಲ್ಲಕ್ಕಾಗಲ್ಲ ಅಂಥೇಳಿ ಅಲ್ಲಿಂದ ಬಂದುಬಿಟ್ಟಿದ್ದೀನಿ. ಈಗ ಅಡುಗೆ ಮಾಡೋಕ್ಕೆ ಎಲ್ಲರೂ ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಜಾಗ ಹುಡುಕ್ತಾ ಇದ್ದಾರೆ. ಸೊ ಟಾರ್ಪಲ್ಲೆಲ್ಲ ಹಾಸೋವರೆಗೂ ನನಗೆ ನಿಲ್ಲಕ್ಕಾಗಲಿಲ್ಲ ಅಂಥೇಳಿ ನಾನು ಇಲ್ಲಿ ಕುತ್ಕೊಂಡಿದ್ದೀನಿ. ಇನ್ನು ಅಡುಗೆ ಮಾಡಿ ಮತ್ತೆ ಎಡೆ ಎಲ್ಲ ಕೊಟ್ಟು ಇಲ್ಲಿಂದ ಹೊರಡಬೇಕು. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ ಪೂಜೆಗೂ ಲೇಟ್ ಆಯಿತು, ಎಷ್ಟೇ ಬೇಗ ಬರಬೇಕು ಅಂದ್ರೂ ಆಗಲಿಲ್ಲ. ಮತ್ತು ತುಂಬ ಹೊತ್ತು ನಿಂತ್ಕೊಂಡಲ್ಲ, ಬ್ಯಾಕ್ ಪೇನು ಕೂಡ ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ರಿಟರ್ನ್ ಬಂದುಬಿಟ್ಟೆ ನಾನು, ನಂಗೆ ಆಗಲ್ಲ ಅಂಥೇಳಿ ಕುತ್ಕೊಂಡಿದ್ದೀನಿ. ಅವ್ರ ಜಾಗ ಎಲ್ಲ ಮುಗಿಸಿ ನೀರಿರೋ ಜಾಗ ಹತ್ತಿರ ಆಗೋ ಜಾಗ ಮಾಡ್ತಿದ್ದಾರೆ. ನಾವೇನು ಮರಿ ಏನು ಕೊಟ್ಟಿಲ್ಲ, ಕೋಳಿ ತೊಗೊಂಡು ಬಂದಿದ್ದೀವಿ. ಅಡುಗೆ ಮಾಡಿಕೊಂಡು ಎಡೆ ಕೊಟ್ಟು ತಿಂದು ಇಲ್ಲಿಂದ ಹೊರಡಬೇಕು. ಅಡುಗೆ ಹೆಂಗೆ ಮಾಡ್ತಾರೆ ಏನು ಅಂತ ಎಲ್ಲ ಅವರೇ ಮಾಡ್ತಾರೆ, ಕಂಪ್ಲೀಟ್ ಪ್ರೊಸೆಸ್ಸು. ಇನ್ನು ಋತ್ವಿಕ್ ಅಂತೂ ತುಂಬ ದಿನ ಆದಮೇಲೆ ಬಂದಿರೋದಕ್ಕೆ ನನ್ನ ಮತ್ತು ಅವ್ರ ಅಪ್ಪನ ಬಿಟ್ಟು ಹೋಗ್ತಾ ಇಲ್ಲ ಜಾಸ್ತಿ. ಆ್ಯಕ್ಚುಲಿ ಅವ್ರ ಅಪ್ಪನ ಜೊತೆನೇ ಇದ್ದಾನೆ, ನನ್ನ ಎತ್ಕೊತಾನೆ. ಎತ್ಕೊಳಕ್ಕೆ ನನಗೆ ಆಗ್ತಾ ಇಲ್ಲ, ಹಂಗಾಗಿ ಎತ್ಕೊಂಡಿಲ್ಲ. ಇನ್ನು ಮಕ್ಕಳೆಲ್ಲ ಅಲ್ಲಿ ಆಟ ಆಡ್ತಿದ್ದಾರೆ, ಅವ್ನು ಹೆಂಗೆ ಎಂಜಾಯ್ ಮಾಡ್ತಾರೆ ಅಂತ ಅವನ ಜೊತೆ ತೋರಿಸ್ತೀನಿ. ಇನ್ನು ಅಭಿ, ಅಕ್ಕ, ಭಾವ ಎಲ್ಲರೂ ಬಂದರು. ನಾವು ಪೂಜೆಗೆ ಬರೋಷ್ಟರಲ್ಲೇ ಆ್ಯಕ್ಚುಲಿ ಅವರು ಕೂಡ ಬಂದರು. ನಾವೇನು ಜಾಸ್ತಿ ಹೊತ್ತು ಅವ್ರಿಗೂ ಕಾದಿಲ್ಲ. ಇನ್ನು ಅಡುಗೆ ಕೆಲಸ ಶುರು ಮಾಡ್ಕೊಳ್ಳೋಣ ಬನ್ನಿ.
ಇನ್ನು ಬೆಳಗ್ಗೆನೇ ಆ್ಯಕ್ಚುಲಿ ಯಾರೂ ಏನೂ ತಿಂದಿರಲಿಲ್ಲ. ಸೊ ಎಲ್ಲ ಟೈಮ್ ಆಗಿತ್ತು. ನಾವು ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿನ್ನೋಷ್ಟರಲ್ಲಿ ಆಲ್ಮೋಸ್ಟ್ 11 ಗಂಟೆ ಆಗಿಬಿಟ್ಟಿತ್ತು. ಸೊ ಇನ್ನು ಕೆಲಸ ಮಾಡೋಕ್ಕೆ ನಮಗೂ ಕೂಡ ಅಂದರೆ ನಾನೇನು ಮಾಡಿಲ್ಲ. ಸೊ ಅವರೆಲ್ಲ ಪಾಪ ಬೆಳಗ್ಗೆನೂ ಕೂಡ ಎದ್ದು ಎಲ್ಲ ಮಾಡ್ಕೊಂಡಿದ್ರು. ಇನ್ನು ತಿಂಡಿ ತಿಂದ್ಬಿಟ್ಟು ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಮಾಡ್ಕೊತಾಯಿದ್ರು. ಇನ್ನು ಋತ್ವಿಕ್ಗೆ ಅಷ್ಟೊತ್ತಿಗೆ ಆಗಲೇ ಇಡ್ಲಿ ತಿನ್ನಿಸಿದ್ರು. ಅವನು ಅಲ್ಲಿ ಬೇರೆ ಮಕ್ಕಳು ಐಸ್ ಕ್ರೀಮ್ ತಿಂತಿರೋದ್ರಿಂದ ನನಗೂ ಐಸ್ ಕ್ರೀಮ್ ಬೇಕು ಅಂತ ಅಳ್ತಾ ಇದ್ದ. ಇನ್ನು ಅವನಿಗೂ ಐಸ್ ಕ್ರೀಮ್ ಕೊಡಿಸ್ಕೊಂಡು, ಸೊ ನಾನು ತಿಂಡಿ ತಿಂದ್ಕೊಂಡು ಅವನಿಗೂ ಕೂಡ ತಿನ್ನಿಸ್ತಾ ಇದ್ದೆ. ಇನ್ನು ಅವರು ಕೂಡ ಎಲ್ಲರೂ ತಿಂಡಿ ತಿಂದ್ಕೊಂಡು ಇನ್ನು ಅಡುಗೆ ಸ್ಟಾರ್ಟ್ ಮಾಡಬೇಕಾಗಿತ್ತು. ಸೊ ಅಡುಗೆಗೆ ಆ್ಯಕ್ಚುಲಿ ಇವತ್ತು ಚಿಕನ್ನೇ ಎಲ್ಲ ತೊಗೊಂಬಂದಿದ್ದು, ಏನು ನಾವೇನು ಮಟನ್ ಏನು ಮಾಡ್ತಿರ್ಲಿಲ್ಲ. ಬೇಗ ಬೇಗ ತಿಂದ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಅವರು ತೊಗೊಂಡ್ರು. ಬೆಳಗ್ಗೆನೂ ನಾವು ಎದ್ದಾಗ ಆ್ಯಕ್ಚುಲಿ 4 ಗಂಟೆ ಆಗಿಬಿಟ್ಟಿತ್ತು. ಸೊ ಟೈಮ್ ಅಂತೂ ಹೆಂಗೆ ಓಡ್ತಿತ್ತು ಅಂತಲೇ ಗೊತ್ತಿರಲಿಲ್ಲ. ಮಕ್ಳಿಗೂ ಕೂಡ ತುಂಬ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಅಭಿ ಅಂತೂ ಎಲ್ಲರೂ ಫುಲ್ ಎಂಜಾಯ್ ಮಾಡ್ಕೊಂಡು ಫುಲ್ ಖುಷಿಯಲ್ಲಿದ್ದರು. ಯಾಕೆಂತ ಹೇಳಿದ್ರೆ ಅವರು ಬೆಂಗಳೂರಿಂದ ಬಂದಾಗ ಇಲ್ಲಿ ಈ ಥರ ಮೂಮೆಂಟ್ಸ್ನೆಲ್ಲ ತುಂಬ ಎಂಜಾಯ್ ಮಾಡೋಕ್ಕೆ ತುಂಬಾ ಇಷ್ಟಪಡ್ತಾರೆ. ಇನ್ನು ತಿಂಡಿ ಎಲ್ಲ ತಿಂದಾದಮೇಲೆ ಸೊ ಇನ್ನು ಅಡುಗೆಗೆ ರೆಡಿ ಮಾಡ್ಕೊಳೋಣ ಅಂಥೇಳಿ ಮಾಡ್ಕೊತಾಯಿದ್ರು. ಈಗೇನು ದೇವಸ್ಥಾನದ ಹತ್ರನೇ ಅಲ್ಲೇ ಎಲ್ಲ ರುಬ್ಬಿ ಕೊಡೋದ್ರಿಂದ ಸೊ ಮನೆಯಲ್ಲೇ ಎಲ್ಲ ಮಾಡ್ಕೊಂಡು ಹೋಗಬೇಕು ಅನ್ನೋ ನೆಸೆಸಿಟಿನೂ ಏನಿಲ್ಲ. ಎಲ್ಲ ಬೇಗ ಬೇಗ ತೊಳ್ಕೊಂಡು ಅಲ್ಲೇ ಎಲ್ಲ ಕಟ್ ಮಾಡಿಕೊಟ್ಟು ಸೊ ಒಬ್ಬರು ಹೋಗಿ ಮಸಾಲೆಗೆ ರುಬ್ಕೊಂಬರೋ ಅಷ್ಟರಲ್ಲಿ ಇಲ್ಲಿ ಅನ್ನ ಮತ್ತು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂಥೇಳಿ ಮಾಡಿಕೊಡ್ತಾಯಿದ್ರು. ಆ್ಯಕ್ಚುಲಿ ದೊಡ್ಡಕ್ಕ ಅಲ್ಲೇ ಕಾಯಿ ತೊಗೊಂಬಂದು ತುರಿಯೋಕೆ ಹೋಗಿದ್ಲು. ಇನ್ನು ಮಂಜುನೇ ಎಲ್ಲ ಸಾಂಬಾರಿಗೆ ರೆಡಿ ಮಾಡಿ ಕೊಡ್ತಾಯಿದ್ಲು ಇಲ್ಲಿ. ಇನ್ನು ಗಿರ್ಜಕ್ಕಂತೂ ಋತ್ವಿಕ್ನ ಇಟ್ಕೊಂಡು ಮನೇಲೇ ಜಾಸ್ತಿ ಅವಳನ್ನೇ ನೋಡ್ಕೊಂಡಿರೋದ್ರಿಂದ ಸೊ ಇಲ್ಲಿ ನಮ್ಮ ಹತ್ರ ಎಲ್ಲಿ ಜಾಸ್ತಿ ಅಟ್ಯಾಚ್ ಆಗ್ತಾರೋ ಅಂತ ಅವಳೇ ಫುಲ್ಲು ಕೇರ್ ಮಾಡ್ಕೊಂಡಿದ್ಲು. ಮತ್ತೆ ಐಸ್ ಕ್ರೀಮ್ ಗಾಡಿ ಬಂದಿದ್ದಕ್ಕೆ ಮತ್ತೆ ಹಠ ಮಾಡ್ತಿದ್ದ. ಹಾಗಾಗಿ ಲೋಕಿ ಅವನಿಗೂ ಕೂಡ ಐಸ್ ಕ್ರೀಮ್ ಕೊಟ್ಕೊಂಡಿದ್ದ. ಬೇಗ ಕೆಲಸ ಆಗಲಿ ಅಂತ ಎಲ್ಲರೂ ಟ್ರೈ ಮಾಡ್ತಾಯಿದ್ವಿ. ಯಾಕಂತ ಹೇಳಿದ್ರೆ ನೀವು ನೋಡ್ತಿರ್ಬೋದು, ಲೆಬ್ಬಲ್ಲಿ ಕಾಣಿಸ್ತಾ ಇರುತ್ತೆ ಎಲ್ಲ ಆಗಲೇ ಮೋಡ ಥರ ಆಗ್ತಾಯಿತ್ತು. ಹೆವಿ ಬಿಸಿಲು ಕೂಡ ಇರ್ತಾಯಿತ್ತು, ಹಾಗೆ ಏಕ್ದಮ್ ಬಂದು ಮಳೆ ಬರೋಂಗೂ ಕೂಡ ಆಗ್ಬಿಡ್ತಾಯಿತ್ತು. ಇನ್ನು ಅವಳು ಹೋಗಿ ಎಲ್ಲ ರುಬ್ಕೊಂಬರೋಷ್ಟರಲ್ಲಿ ಈ ಕಡೆ ಅನ್ನಕ್ಕೆ ಮತ್ತು ಮುದ್ದೆಗೂ ಕೂಡ ಇಟ್ಟಿದ್ವಿ. ಇನ್ನು ಅಷ್ಟರಲ್ಲಿ ಚಿಕನು ಆಗಲೇ ರೆಡಿ ಮಾಡ್ಕೊಂಡು ಬಂದರು. ಇನ್ನು ಚಿಕನು ಕೂಡ ಎಲ್ಲ ತೊಳ್ಕೊಂಡು ಸಾಂಬಾರಿಗೆ ಇಟ್ಬಿಡೋಣ ಅಂತೇಳಿ ಇಡ್ತಾಯಿದ್ರು. ಚಿಕನ್ನು ರೆಡಿ ಮಾಡಿ ಇಟ್ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಕೆಲಸ ಆದಂಗೆ ಆಗಿಬಿಡುತ್ತೆ ಅಂತ ಹೇಳಿ ರೆಡಿ ಮಾಡ್ಕೊತಾಯಿದ್ರು. ನಾವು ಬರ್ತಾ ಇನ್ನೊಂದೇನಪ್ಪ ಅಂದರೆ ಟಾರ್ಪಲ್ಲು ಕೂಡ ಮರ್ತು ಹೋಗ್ಬಿಟ್ಟಿದ್ವಿ. ಹಂಗಾಗಿ ಗಾಡೀಲಿದ್ದಿದ್ದೇ ಟಾರ್ಪಲ್ ತೊಗೊಂಡು ಎಲ್ಲ ಅದೇ ಕ್ಲೀನ್ ಮಾಡಿಕೊಂಡು ಸೊ ಅಲ್ಲೇ ಕೂತ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಚಿಕ್ಕಮ್ಮನೂ ಕೂಡ ಬಂದರು. ಚಿಕ್ಕಮ್ಮ ಬಂದಮೇಲೆ ಚಿಕ್ಕಮ್ಮನೂ ಕೂಡ ಸ್ವಲ್ಪ ಹೊತ್ತು ಮಾತಾಡಿಸಿ ಎಲ್ಲ ಆದಮೇಲೆ ಅವರು ಕೂಡ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರ್ತೀನಿ ಅಂತ ಹೇಳಿದ್ರು. ಇನ್ನು ಅಕ್ಕ, ನಿತಿನ್, ತೇಜಸ್ ಇವರೆಲ್ಲ ಸೊ ನೀರು ಅಲ್ಲೇ ಟ್ಯಾಂಕ್ ಇದೆ, ಸೊ ಅಲ್ಲಿಂದ ನೀರು ತೊಗೊಂಡು ಬಂದು ತುಂಬ್ತಾಯಿದ್ರು. ನಾವು ನಮ್ಮ ಮನೇಲಿ ಸ್ವಲ್ಪ ಜನನೇ ಇರೋದ್ರಿಂದ ನಾನು ಅಷ್ಟು ಪಾತ್ರೆನೆಲ್ಲ ನಾನು ಇಟ್ಕೊಂಡಿರಲಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಪಾತ್ರೆನೇ ಇಟ್ಕೊಂಡಿರೋದು. ಇನ್ನು ಇವರೆಲ್ಲ ತೀಟೆ ಮಾಡ್ತಾರೆ ಅಂತ ಹೇಳಿ ಅವ್ರಿಗೂ ಕೂಡ ಏನಾದರೂ ಒಂದೊಂದು ಕೆಲಸ ಕೊಡೋಣ ಅಂತ ಕೊಡ್ತಾಯಿದ್ವಿ.
ಇಲ್ಲೋಡಿ ಕ್ಯಾತೆ ಮೇಡಮ್ ಟೊಮೆಟೊ ತಗೊಂಡು.
ಇನ್ನು ನಮ್ಮ ಮಾವ ಬಂದಿರೋದ್ರಿಂದ ನಮ್ಮ ಮಾವ ಆ್ಯಕ್ಚುಲಿ ಬೇಗ ಮಾಡಿ, ಮಳೆ ಬಂದ್ಬಿಡುತ್ತೆ ಮಳೆ ಬಂದ್ಬಿಡುತ್ತೆ ಅಂತ ಹೇಳ್ಕೊಂಡೇ ಇದ್ದರು. ಸೊ ಇನ್ನು ನೋಡಿ ಹೆಂಗೆ ಕೂತಿದ್ದಾರೆ ನಮ್ಮ ಮಾವ, ಬೇಗ ಅಡುಗೆ ಮಾಡಿ ಅಂತ. ಎಲ್ಲರೂ ಫೈನಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಸೊ ಎಲ್ಲರೂ ಬೇಗ ಬೇಗ ಅಡುಗೆ ಮಾಡ್ಕೊಂಡು ಹೋಗೋಣ ಅಂಥೇಳಿ ರೆಡಿ ಮಾಡ್ಕೊತಾಯಿದ್ರು. ಮೇನ್ ಅಂದರೆ ಪಾತ್ರೆಯಿಂದನೇ ಲೇಟಾಗಿದ್ದು, ಬೇಗ ಮಾಡ್ತಿದ್ರು.
ಇವಾಗ ಅಲ್ಲಿ ಮಂಜು ಅಮ್ಮ ಎಲ್ಲ ಅಲ್ಲಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ನಾವು ಬಂದಿದ್ದೆ ತಡೆ ಹೊಡ್ಸ್ಕೊಳ್ಳೋಣ ಅನ್ನೋ ಕಾರಣಕ್ಕೆ. ತಡೆ ಸಾಮಾನು ಅಂದರೆ ಇದೆ ನೋಡಿ. ಸೊ ಈಗ ಅದಕ್ಕೂ ಕೂಡ ಎಲ್ಲ ನೀರು ತುಂಬಿಸ್ಕೊಂಡು ಇನ್ನೇನು ತಡೆ ಹೊಡ್ಸ್ಕೊಬೇಕು. ನಾವು ಬಂದಿದ್ದೆ ಆ್ಯಕ್ಚುಲಿ ಮೇಯ್ನ್ ರೀಸನ್ ಬಂದು ತಡೆ ಹೊಡ್ಸ್ಕೋಬೇಕು ಅಂತ. ಎಷ್ಟೊತ್ತಾಯ್ತು ಕ್ಯೂವಲ್ಲಿ ನಿಂತ್ಕೊಂಡು, ಲೋಕಿ ತೊಗೊಂಡು ಬಂದಮೇಲೆ ನಾನು ಬಂದಿದ್ದು. ಈಗ ತಡೆ ಹೊಡೆಸ್ಕೊಂಡು ಹೋಗ್ಬೇಕು. ಸೊ ತಡೆ ಹೊಡ್ಸೋದೆಲ್ಲ ವಿಡಿಯೋದಲ್ಲಿ ಶೇರ್ ಮಾಡಲ್ಲ. ಸೊ ಬನ್ನಿ ತಡೆ ಹೊಡ್ಸ್ಕೊಂಡು ಬಾ ರಿತಿಕ್ಷಾ, ಏ ರಿತಿಕ್ಷಾ ಕರ್ಕೊಬಾ ಅವನ್ನ. ನೋಡಿ ಈಗ 4 ಜನ ನಮ್ಮ ಫ್ಯಾಮಿಲಿ, ನಾನು, ರಿತಿಕ್ಷಾ ಮತ್ತು ಲೋಕಿ, ಋತ್ವಿಕ್, 4 ಜನ ಈಗ ತಡೆ ಹೊಡ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ತಡೆ ಹೊಡ್ಸ್ಕೊಂಡು ಇನ್ನೇನಲ್ಲಿ ಅಡುಗೆ ಏನೇನು ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಸೊ ಈಗ ಚಿಕ್ಕಮ್ಮನೂ ಕೂಡ ಬರ್ತಾ ಇದ್ದಾರೆ, ಚಿಕ್ಕಮ್ಮನೂ ಕೂಡ ವೇಟಿಂಗು.
ವಿಶೇಷವಾದ ಪೂಜಾ ಸೇವೆಗಳು ಮಹಾತಾಯಿಗೆ ನಡೆಯಲಿದ್ದು, ಈ ಎಲ್ಲ ಸೇವೆಗಳಲ್ಲಿ ತಾವು ಸೇವಾಸಕ್ತರಾಗಿ.
ಅವ್ರು ಆಲ್ರೆಡಿ ಇಲ್ಲೇ ಎಲ್ಲೋ ಇದ್ದೀನಿ ಅಂತ ಕಾಲ್ ಮಾಡ್ತಾ ಇದ್ದಾರೆ. ಅವ್ರನ್ನ ನೋಡಿ ಮಾತಾಡ್ಸ್ಕೊಂಡು ಕರ್ಕೊಂಡು ಹೋಗೋಣ. ತಡೆ ಈಗಷ್ಟೇ ಹೊಡ್ಸ್ಕೊಂಡು ಮೇಡಮ್ ಕ್ಯೂವಲ್ಲಿ ನಿಂತ್ಕೊಂಡು ಸುಸ್ತು ಆಗ್ಬಿಟ್ಟಿದ್ದಾರೆ ಅಂತ ಐಸ್ ಕ್ರೀಮ್ ಬೇರೆ ತಿನ್ಕೊಂಡ್ ಬರ್ತಾವ್ರೆ. ಈ ಕಡೆ ಈ ಮೇಡಮು ಇವಳು ಬೆಳಗ್ಗೆಯಿಂದ ಇದು ಎಷ್ಟನೇದ್ರಿ ನಿಮ್ಮದು?
ಸಖತ್ ಸುಸ್ತಾಗೋಯ್ತು. ನಂದು ಅವ್ರದ್ದು ಮೂರನೇದು,
ನಾಳೆ ಬೆಳಗ್ಗೆ ಎಲ್ಲ ದಬಾಕೊಂಡು ಮಲ್ಕೊಳ್ರಿ. ಹಾಂ, ಏನೋ ಎಷ್ಟನೇದ?
ನನ್ಗೇನಾಗಲ್ಲ, ಹಾಲಿಡೇಸ್ ಇದೆ.
ಹಾಂ, ಎಷ್ಟು ದಿನ ಇದೆ?
ಹಾಲಿಡೇಸ್. Tuesday school start.
Tuesday. ಚೆನ್ನಾಗಿ ತಿನ್ರಿ ಮತ್ತೆ. ಸೊ ಇವರು ಮಜಾ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೇನು ಅಡುಗೆ ಕೂಡ ಆಗಿದೆ, ಆಲ್ಮೋಸ್ಟ್ ಅಡುಗೆ ಆಗಿದೆ. ಮುದ್ದೆ ಒಂದು ಮಾಡಬೇಕು. ಸೊ ನನಗೆ ಅಲ್ಲಿಂದ ಇಲ್ಲಿಗೆ ನಡ್ಕೊಂಡು ಬರ್ತಾ ಇರೋದೇ ತುಂಬ ಸುಸ್ತಾಗಿದೆ.
ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಇವತ್ತು ಊಟ ಮಾಡ್ದಂಗೆ ಅನ್ಕೊಂಡ್ ಬರ್ತಿದ್ವಿ, ಊಟ ಆಗೋಗೈತೆ ಬಾರಿ.
ಇದೇ ಹೊಟ್ಟೆ ತುಂಬಿಸ್ಕೊಂಡಿದ್ದೀರಲ್ಲ ಇನ್ನೇನು.
ಫ್ರೆಂಡ್ಸ್, ಇನ್ನೂ ಊಟನೇ ಆಗಿಲ್ಲ.
ಸೊ ಇನ್ನೇನು ಊಟ ಮುಗಿಸ್ಕೋಬೇಕು. ಬನ್ನಿ ಏನೇನು ಮಾಡಿದ್ದಾರೆ ತೋರಿಸ್ತೀನಿ. ಐಸ್ ಕ್ರೀಮು ಇವಳು ಒಂಥರ ತಿಂದರೆ ಇವನ್ ಮೂತಿ ನೋಡಿ ಹೆಂಗೈತೆ. ಇವನ್ ಮೂತಿ ಅಯ್ಯಯ್ಯಯ್ಯ ಹಂಗ ಅಲ್ಲಿ ತೋರ್ಸು, ಹೆಂಗ್ ತಿನ್ನೋದು, ಹೆಂಗ್ ತಿನ್ನೋದು ತೋರ್ಸು. ಹಂಗೆ ಹಂಗ ಹೆಂಗ್ ಅಲ್ಲಿ ಅಲ್ಲಿ ತೋರ್ಸು ಗೈಸ್ ನೋಡಿ, ಅಲ್ಲಿ ಹೆಂಗ್ ತಿನ್ನೋದು ಅಲ್ಲಿ ತೋರ್ಸು ಅವ್ರಿಗೆ.
ಬಿಡೋದೇ ಇಲ್ಲ ಚಿಕ್ಕಪ್ಪ, ಎತ್ಕೊಬಿಡ್ತಾನೆ ಬಾಯಲ್ಲಿ. ನೋಡು ನೋಡು.
ಇನ್ನೊಂದ್ಸತಿ ಹಾಂ ಬಿಡೆ, ಇನ್ನೊಂದ್ಸತಿ ತೋರ್ಸು ಮೂತಿ ಹೆಂಗ್ ಮಾಡೋದು. ಬೆಂಗ್ಳೂರ್ಗೆ ಹೋಗಿ ಏನೇನು ಕಲ್ತ್ಕೊಂಡ್ ಬಂದವನು ಹಂಗ. ಎಲ್ಲಿ ಅಲ್ಲ ಐತಾ? ಒಂಚೂರು ತಗೋತೀನಿಲ್ಲ ಕೊಡ. ಅಲ್ಲಿ ತೋರ್ಸೋರ್ಗೆ ಹೆಂಗ್ ತಿನ್ನೋದು ಅಂತ ಇನ್ನೊಂದ್ಸತಿ. ಸೂಪರ್ ಆಗೈತೆ ಅಲ್ಲ. ಏ ಗೊಬ್ಬು ಏನ್ ಚೀಟ ಕಲ್ತಿದ್ಯಾ ನೋಡಿ. ನೋಡಿ ಅವಳು ಹೆಂಗ್ ತಿಂತಾ ಇದ್ದಾರೆ, ಇವಳು ಹೆಂಗ್, ಇವನು ಹೆಂಗ್ ತಿಂತಾ ಇದ್ದಾನೆ. ಅಮ್ಮ ಖಾಲಿ ಅನ್ನ, ಖಾಲಿ. ಇಲ್ಲೇಳು, ಇಲ್ಲಿ ಇಲ್ಲೇಳು, ಅವ್ರಿಗೆ ಹೇಳು ಖಾಲಿ ಅನ್ನ. ಇಲ್ಲೇಳು, ಇಲ್ಲೇಳು, ಖಾಲಿ ಅನ್ನ. ಚಿನ್ನಿ ಇಲ್ಲಿ ಇಲ್ಲೇಳು. ಈ ಋತ್ವಿಕ್ ಇಲ್ಲಿ ನೋಡ ಮಗನೇ, ಖುಷಿ ಆಗ್ಬಿಟ್ಟಿದ್ದಾನೆ ಗೈಸ್ ಅವ್ನಿಗೆ. ಆ್ಯಕ್ಚುಲಿ ಹೆಂಗ್ ಗೊತ್ತಾ, ಬೆಂಗಳೂರಲ್ಲಿಂದ ಬಂದ ತಕ್ಷಣ ಏನೋ ಒಂಥರ ಖುಷಿಲಿದ್ದಾನೆ. ಖಾಲಿ ಏನು ಮಾತಾಡೋದು ಕೂಡ ಸ್ವಲ್ಪ ಸ್ವಲ್ಪ ಇವಾಗ ಟ್ರೈ ಮಾಡ್ತಾ ಇದ್ದಾನೆ. ಖಾಲಿ ಏನು ಮೂತಿ ತೊಳ್ಕೊಬರೋದು, ಮೂತಿ ತೊಳ್ಕೊಂಡು ಏನು ಅಡುಗೆ ಮಾಡಿದ್ದೀವಿ ಅಂತ ತೋರ್ಸೋಣ ಎಲ್ರಿಗೂ. ಪಾಪ ನಮ್ಮ ದೊಡ್ಡಕ್ಕ ನೋಡಿ ಎಲ್ಲ ಮಾಡಿ ಮಾಡಿ ಫೈನಲ್ ಟಚ್ ಅಪ್ ಏನೇ ಮಾಡಿದೆ ಎಲ್ಲ ನಮ್ಮ ಅಕ್ಕನ ಮಂಜು ಮಾಡೋರೆ. ಮುದ್ದೆ ಮಾಡ್ತಾವಳೆ ಎರಡನೇ ಅಕ್ಕ. ದೊಡ್ಡಕ್ಕ ನೋಡಿ ಏನು ಕಷ್ಟಪಡ್ತಾವಳೆ, ನೀರಿನ ಕ್ಯಾಪ್ ಹಾಕಕ್ಕೆ ಒದ್ದಾಡ್ತಾವಳೆ. ಇನ್ನು ಮಂಜು ಏನೇನು ಮಾಡಿದ್ದಾಳೆ ಅಂತ ತೋರಿಸ್ತೀನಿ ನೋಡ್ರಿ.
chicken sambar ಮತ್ತು ಚಿಕನ್ ಗೊಜ್ಜು ಸ್ವಲ್ಪ. ಸೊ ನಾವೇನು ಮರಿ ತಗೊಂಡೋಗಿರಲಿಲ್ಲ, ಬರೀ chicken, chicken sambar, chicken gravy ಮತ್ತು ವೈಟ್ ರೈಸ್ ಮಾಡ್ಕೊಂಡಿದ್ವಿ. ಇನ್ನು ಮುದ್ದೆ ಮಾಡೋಕ್ಕಿಟ್ಟಿದ್ಲು ಅಕ್ಕ, ಮುದ್ದೆ ತೀಡ್ತಾಯಿದ್ಲು. ಅಷ್ಟರಲ್ಲಿ ಚಿಕ್ಕಮ್ಮನೂ ಕೂಡ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದರು. ಇನ್ನು ನಾವು ಕೂಡ ಮಾತಾಡ್ತಾಯಿದ್ವಿ ಯಾವಾಗ ಬಂದರು ಏನು ಅಂಥೇಳಿ. ಇನ್ನು ಅಮ್ಮ ಚಿಕ್ಕಮ್ಮ ಎಲ್ಲ ಸ್ವಲ್ಪ ಹೊತ್ತು ಮಾತಾಡಾದಮೇಲೆ ಇನ್ನೂ ಅಡುಗೆ ಆಗಲಿಲ್ವ ಅಂತ ಹೇಳ್ತಿದ್ರು. ಆವಾಗ ನಾವು ಆಲ್ಮೋಸ್ಟ್ ಅಡುಗೆ ಮಾಡೋ ಅಷ್ಟರಲ್ಲಿ 1 ಗಂಟೆ, 1:30, 2 ಗಂಟೆ ಆಗಿತ್ತು ಅಂತ ಅನಿಸುತ್ತೆ. ಇನ್ನೇನು ಟೈಮ್ ನೋಡೋದಕ್ಕೂ ಇರಲಿಲ್ಲ, ಎಲ್ಲ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿ ಕುಣಿತಾಯಿದ್ರು ಹುಡುಗರೆಲ್ಲ. ಸೊ ಇನ್ನು ಮುದ್ದೆ ನಾನು ಮಾಡ್ತೀನಿ ಅಂಥೇಳಿ ಚಿಕ್ಕಮ್ಮ ಮಾಡ್ತಾಯಿದ್ರು. ಸೊ ನಾನು ಆಗಲೇ ಹೇಳ್ದಂಗೆ ಎಷ್ಟು ಬೇಕೋ ಅಷ್ಟೇ ತೊಗೊಂಡೋಗಿದ್ದಿದ್ದಲ್ವ, ಸೊ ಪಾತ್ರೆ ಏನು ಜಾಸ್ತಿ ಇರಲಿಲ್ಲ, ಹಾಗೆ ಎಲ್ಲ ಮಾಡಿ ತಟ್ಟೆಯಲ್ಲಿ ಇಟ್ಕೊಂಡ್ವಿ. ಅಕ್ಕ ಮಾತ್ರ ಮುದ್ದೆ ತೀಡಿ ತೀಡಿ ಹಾಕ್ತಾಯಿದ್ಲು. ಮುದ್ದೆ ಒಂದು ಆಗಿಬಿಟ್ರೆ ಇನ್ನೇನು ಪೂಜೆ ಮಾಡಿ ಊಟಕ್ಕೆ ಇಡ್ಬೋದು ಅಂಥೇಳಿ ಎಲ್ಲರೂ ಸೇರ್ಕೊಂಡು ಮುದ್ದೆ ಮಾಡ್ತಾಯಿದ್ರು. ಹುಡುಗರ್ನಂತೂ ಹಿಡಿಯೋದಕ್ಕೆ ಆಗ್ತಿರ್ಲಿಲ್ಲ, ಅವ್ರವ್ರ ಫ್ರೀಡಮಲ್ಲಿ ಅವ್ರು ಕುಣಿತಾಯಿದ್ರು. ಇನ್ನು ಸಾಂಬಾರು ಮಾಡಿ ತುಂಬ ಹೊತ್ತಾಗಿತ್ತಲ್ಲ, ಸೊ ಸಾಂಬಾರು ಕೂಡ ಸ್ವಲ್ಪ ಹೊತ್ತು ಬಿಸಿ ಆಗಲಿ ಅಂಥೇಳಿ ಬಿಸಿ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ಇವರೆಲ್ಲ ಇಲ್ಲಿ ಮುದ್ದೆ ಮಾಡಿಕೊಂಡು ಮುದ್ದೆಗೂ ಕೂಡ ರೆಡಿ ಮಾಡ್ಕೊಂಡಿದ್ರು. ನಮ್ಮನೆ ಫಂಕ್ಷನಲ್ಲಿ ಆಲ್ಮೋಸ್ಟ್ ಯಾವಾಗಲೇ ಮುದ್ದೆ ಮಾಡಿದ್ರು ಎರಡನೇ ಅಕ್ಕನೇ ಮುದ್ದೆಗೆ ಎಲ್ಲ ಮಾಡೋದು. ಇನ್ನು ಮುದ್ದೆ ಮಾಡಿ ಎಲ್ಲ ತೊಳ್ಕೊಂಬಂದಿಟ್ಮೇಲೆ ಸೊ ಆ ದೇವಸ್ಥಾನದಲ್ಲಿ ಈ ಥರ ಮಾಡಿರೋದನ್ನೆಲ್ಲ ಒಂದು ಕಡೆ ಇಟ್ಟು ಪೂಜೆ ಮಾಡ್ಕೊತೀವಿ. ಸೊ ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಥರ. ಸೊ ನಾವು ಪುರದಮ್ಮಂಗೆ ಹೋದರೆ ಅಲ್ಲಿ ಕಲ್ಲಿಟ್ಟು ಪೂಜೆ ಮಾಡ್ತೀವಿ. ಇಲ್ಲಿ ಬರೀ ಪಾತ್ರೆಗೆ ಎಲ್ಲ ಹಾಗೆ ಇಟ್ಟು ಪೂಜೆ ಮಾಡಿ ಆಮೇಲೆ ಊಟಕ್ಕೆ ಇಡ್ತೀವಿ. ಕೆಲವರು ಎಡೆ ತೊಗೊಂಡೋಗಿ ಕೊಟ್ಟು ಪೂಜೆ ಮಾಡ್ಕೊಂಬರ್ತಾರೆ. ಸೊ ಯಾರ್ಯಾರು ಯಾವ್ಯಾವ ವಾಡಿಕೆಯಲ್ಲಿ ನಡ್ಕೊಂಬಂದಿರ್ತಾರೋ ಸೊ ಹಾಗೆ ನಾವು ಕೂಡ ಮಾಡ್ಕೊಂಡು ಹೋಗ್ತೀವಿ. ನಾವು ಆವಾಗಲಿಂದನೂ ಅಲ್ಲೇ ಇಟ್ಟು ಪೂಜೆ ಮಾಡಿ ಕರ್ಪೂರ ಹಚ್ತೀವಿ. ಸೊ ಈಗಲೂ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಹುಡುಗರಂತೂ ಆಲ್ರೆಡಿ ಎಲ್ಲ ಹೊಟ್ಟೆ ಹಸ್ಕೊಂಡು ಕಾಯ್ತಾಯಿದ್ರು. ಇನ್ನು ಪೂಜೆ ಮುಗ್ದಿದ ತಕ್ಷಣ ಎಲ್ಲರೂ ಒಂದೇ ಸಲ ಊಟಕ್ಕೆ ಕೂತಿದ್ದಾರೆ. ಸೊ ಪೂಜೆ ಎಲ್ಲ ಹೆಂಗೆ ಮಾಡ್ತಿದ್ದಾರೆ ನೋಡಿ, ತೋರಿಸ್ತೀನಿ.
ನಿಜ ಹಂಗೆ ಎಲ್ಲ ಕಷ್ಟಪಟ್ಟಿದ್ಯಾ, ಪೂಜೆ ಆದ್ಮೇಲೆ ಕುಡ್ದು ಬಿಡು.
ನೋಡಿದ್ರಲ್ಲ, ಆ್ಯಕ್ಚುಲಿ ನಾವು ಇಲ್ಲಿ ಪೂಜೆಗೆ ಸ್ವಲ್ಪ ಎಣ್ಣೆ ಕೂಡ ಇಡ್ತಾರೆ. ನಾನು ಆ್ಯಕ್ಚುಲಿ ಅಕ್ಕನ ರೇಗಿಸ್ತಾಯಿದ್ದೆ, ಎಣ್ಣೆ ನೀನೇ ಕುಡಿದು ಬಿಡು ಅಂತೇಳಿ. ಇನ್ನು ಎಲ್ಲರೂ ಪೂಜೆ ಮಾಡಿಕೊಂಡು ಕೈ ಮುಗಿತಾಯಿದ್ರು. ಅಮ್ಮ ನನ್ನ ಕೂಡ ಕರೆದ್ರು. ನಾನು ಹೋಗಿ ಎಲ್ಲರೂ ಸೇರಿ ಒಂದೇ ಸಲ ಪೂಜೆ ಮಾಡಾದಮೇಲೆ ನಮ್ಮ ಮನೆ ಹರಕೆನೇ ಅಲ್ವಾ, ಹಾಗಾಗಿ ಋತ್ವಿಕ್ ಕೈಲೂ ಪೂಜೆ ಮಾಡಿಸ್ತಾಯಿದ್ದೀನಿ. ಸೊ ಮೇಯ್ನಾಗಿ ಏನಪ್ಪ ಅಂತ ಹೇಳಿದ್ರೆ ಗಂಡು ಮಕ್ಕಳು ಪೂಜೆ ಮಾಡಬೇಕು. ಸೊ ಹಂಗಾಗಿ ಮನೆಯವರೆಲ್ಲರೂ ಸೇರಿ ಒಂದೇ ಸತಿ ಪೂಜೆ ಮಾಡಿ ಋತ್ವಿಕ್ ಕೈಯಲ್ಲೂ ಪೂಜೆ ಮಾಡಿಸ್ತಾಯಿದ್ದೆ. ಇನ್ನು ಪೂಜೆ ಮಾಡಿಸಿ ಅವನಿಗೂ ಕೂಡ ಊಟ ಮಾಡಿಸ್ತಾ ಇದ್ಲಕ್ಕ. ಸೊ ಪಾಪಗೆ ನಾನು ಎತ್ಕೊಳಕ್ಕಾಗಲ್ವಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಅವ್ನು ಜಾಸ್ತಿ ಅಟ್ಯಾಚ್ ಆಗಿಬಿಟ್ಟಿದ್ದ. ಸೊ ನಮ್ಮ ಕಡೆ ಆದರೆ ಸ್ವಲ್ಪ ಇವಾಗ ಕಿರಿಕ್ ಮಾಡ್ತಾನೆ ಅಂಥೇಳಿ ಅಕ್ಕನ ಹತ್ರನೇ ಕೊಟ್ಟು ಊಟ ಮಾಡಿಸ್ತಾಯಿದ್ದೆ. ಇನ್ನೇನು ಎಲ್ಲರೂ ಕೂಡ ಊಟಕ್ಕೆ ಕೂತಿದ್ದಾರೆ. ಸೊ ಯಾರ್ಯಾರು ಕೂತ್ಕೊಳ್ತಾ ಇದ್ದಾರೆ ಅಂತ ತೋರಿಸ್ತೀನಿ ನೋಡಿ. ಸೊ ಎಲ್ರಿಗೂ ಊಟ ಕೂಡ ಇಟ್ಕೊಡೋಕೆ ಸ್ಟಾರ್ಟ್ ಮಾಡಿದ್ಲು ಅಕ್ಕ. ಸೊ ನಾನು ಆಗಲೇ ಹೇಳ್ದಂಗೆ ಮಳೆ ಕೂಡ ಬರಂಗಾಯಿತು. ಹಾಗಾಗಿ ಫಸ್ಟ್ ಊಟ ಮಾಡ್ಕೊಂಬಿಡೋಣ ಅಂತ ಊಟ ಮಾಡ್ಕೊತಾ ಇದ್ದೀವಿ. ಅದೇನೋ ಒಂಥರ ಈ ಥರ ಫ್ಯಾಮಿಲಿ ಎಲ್ಲ ಹೊರಗಡೆ ಹೋಗಿ ಒಂದು ಕೂತು ಒಟ್ಟಿಗೆ ಊಟ ಮಾಡಿಕೊಂಡು ಮತ್ತು ಹಿಂಗೆ ಎಂಜಾಯ್ ಮಾಡ್ಕೊಂಡು ಬರೋದ್ರಲ್ಲೇ ಒಂಥರ ಸುಖ. ಬಟ್ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಫಸ್ಟೆಲ್ಲ ನಾವು ಒಲೆಯಲ್ಲೇ ಮಾಡ್ಕೊಂಡು ಬರ್ತಾಯಿದ್ದಿದ್ದು. ಬಟ್ ಈಗ ಒಲೇಲಿ ಮಾಡೋಕ್ಕೆ ಅಲ್ಲೆಲ್ಲ ಮಳೆ ಟೈಮಲ್ಲಿ ಆಗಲ್ಲ. ಇಲ್ಲಾಂದರೆ ನಾವೇನಾದರೂ ದೊಡ್ಡ ದೊಡ್ಡ ಅಡುಗೆ ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ಒಂದು ಮರಿ ಹೊಡಿದಿದ್ದೀವಿ ಅಂದರೆ ಆ ಥರ ಟೈಮಲ್ಲೆಲ್ಲ ಸಾಮಾನ್ಯವಾಗಿ ಒಲೆಯಲ್ಲೇ ಮಾಡ್ಕೊಂಬರ್ತೀವಿ. ಸ್ವಲ್ಪ ಮನೆಗಷ್ಟೇ ಅಲ್ವಾ ಚಿಕನ್ನು. ಸೊ ಹಾಗಾಗಿ ಅಲ್ಲೇ ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ. ಸಿಲಿಂಡ್ರೇನು ನಾವು ಇಲ್ಲಿಂದ ತೊಗೊಂಡು ಹೋಗಿರಲಿಲ್ಲ. ಸೊ ಕೆಜಿ ಲೆಕ್ಕದಲ್ಲಿ ಸಿಲಿಂಡ್ರು ನಾವು ಎಷ್ಟು ಕೆಜಿ ಖಾಲಿ ಮಾಡ್ತೀವೋ ಅಷ್ಟು ಕೆಜಿ ದುಡ್ಡು ಕೊಡೋದಷ್ಟೇ. ಸೊ ಸಿಲಿಂಡ್ರು ತೊಗೊಂಡು ಎಲ್ಲ ಅಲ್ಲೇ ಅಡುಗೆ ಮಾಡಿ ಒಟ್ಟಿಗೆ ಊಟ ಮಾಡೋದ್ರಲ್ಲಿ ಏನೋ ಒಂಥರ ಖುಷಿ ಅಲ್ವಾ ಗೈಸ್.
ಅದೇ ನಮ್ಮವ್ವ.
ಜೋಳ ಗುಂಡೆಕಾಯಿನೂ ಎಲ್ಲ ಎಲ್ಲಿಕ್ಕಿದ್ದೀನಿ, ನಂಗೆ ಅದಕ್ಕೆ ಆಗಿಲ್ಲ.
ಇನ್ನು ಎಲ್ರದ್ದು ಎಲ್ಲ ಊಟ ಆಯ್ತು ಈಗ. ಸೊ ಊಟ ಆದಮೇಲೆ ಏನು ಸಾಂಬಾರು ಮಿಕ್ಕಿದೆ ಅದೆಲ್ಲ ಎತ್ಕೊಂಡು ಇನ್ನು ನೀರು ಗೀರು ಎಲ್ಲ ಖಾಲಿ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಏನಪ್ಪ ಅಂತ ಹೇಳಿದ್ರೆ, ನಾವು ಯಾವಾಗಲೂ ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ಉಪ್ಪು ತೊಗೊಂಡೋಗಿರ್ತೀವಲ್ಲ, ಸೊ ಉಪ್ಪು ಮಿಕ್ಕಿದ್ರೆ ನಾವು ತಿರ್ಗಾ ರಿಟರ್ನ್ ತೊಗೊಂಬರಲ್ಲ. ಸೊ ಹಂಗಾಗಿ ಅದೊಂದು ಮಾತ್ರ ಅಲ್ಲೇ ಇಟ್ಬಿಟ್ಟು ಬರ್ತೀವಿ.
ಅಯ್ಯಪ್ಪ, ಪ್ಯಾಕಿಂಗ್ ನಡೀತೈತೆ.
ಇನ್ನು ಲಾಸ್ಟಲ್ಲಿ ಬರಬೇಕಾದ್ರೆ ಕರ್ಪೂರ ಕೂಡ ಹಚ್ಚಿ ನಾವೇನು ತೊಗೊಂಡೋಗಿರ್ತೀವೋ ಅದರಲ್ಲಿ ಎಲ್ಲ ಸಾಮಾನು ಕೂಡ ರಿಟರ್ನ್ ತರ್ತೀವಿ, ಬಟ್ ಆದರೆ ಉಪ್ಪು ತರಲ್ಲ. ಇನ್ನು ಊಟ ಎಲ್ಲ ಆದಮೇಲೆ ಇನ್ನೇನು ಮಳೆ ಬರೋದು ಕೂಡ ಸ್ಟಾರ್ಟ್ ಆಯಿತು. ಸೊ ಎಲ್ಲರೂ ನೋಡಿ ಹೊರಡ್ತಾ ಇದ್ದೀವಿ ಈಗ.
ಅವ್ರ ಕಾರ್ ಐತಂತೆ, ಬಾರೋ.
ಸೊ ಇನ್ನು ಋತ್ವಿಕ್ ಅವರೊಂದು ಕಾರಲ್ಲಿ, ಚಿಕ್ಕಮ್ಮ ಅವ್ರನ್ನ ಕೂಡ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಇನ್ನು ನಾವು ಕೂಡ ಹೊರಟ್ವಿ.
ಮಾರುತಿ ಸುಜುಕಿ ಅಲ್ವಾ?
ಸೊ ಇವತ್ತಿನ ವಿಡಿಯೋ ನೋಡಿದ್ರಲ್ಲ.
ನೋಡಿದ್ರಲ್ಲ ಗೈಸ್, ಆ್ಯಕ್ಚುಲಿ ಇವತ್ತಿನ ವ್ಲಾಗು ತುಂಬ ಚೆನ್ನಾಗಿ ನಡೀತು. ಸೊ ಎಲ್ಲರೂ ಸೇರಿ meleyAmma ದೇವಸ್ಥಾನಕ್ಕೆ ಬಂದು ಪೂಜೆ ಅಂತೂ ಚೆನ್ನಾಗಿ ಮುಗಿಸ್ಕೊಂಡ್ವಿ. ಇನ್ನು ಸ್ವಲ್ಪ ತಡೆ ಹೊಡ್ಸ್ಕೊಳೋದಿತ್ತು, ಹಾಗಾಗಿ ಬಂದ್ವಿ. ನನಗಂತೂ ತುಂಬ ಬ್ಯಾಕ್ ಪೇನ್ ಬಂದ್ಬಿಡ್ತು. ಸೊ ಹಾಗಾಗಿ ಇಲ್ಲೇ ಮಲ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಏನು ಹೊರಡ್ತೀವಿ. ನನ್ನ ಮಗ ನೋಡಿ ಬಂದ.
ಏನದು?
ಏನಪ್ಪ?
ಕಕ್ಕ ಇದು.
ಏಯ್.
ಬಾ ಇಲ್ಲಿ ಕುಚ್ಚ ಬಾ.
ಇನ್ನು ಮಂಜುನು ಕೂಡ ಎಲ್ಲ ಆಲ್ಮೋಸ್ಟ್ ಪ್ಯಾಕ್ ಮಾಡಿಟ್ಟು ಬಂದ್ಲು. ಈಗ ಇನ್ನೇನು ನಾವು ಕೂಡ ಹೊರಡಬೇಕು. ಸೊ ಬ್ಯಾಕ್ ಪೇನ್ ಇರೋದ್ರಿಂದ ಹಿಂಗೆ ಕಾರಲ್ಲಿ ಇಟ್ಕೊಂಡಿದ್ದೀನಿ. ಅವರೊಂದು ಕಾರಲ್ಲಿ ಹೊರಟ್ರೆ ನಾವು ಒಂದು ಕಾರಲ್ಲಿ ಹೊರಡ್ತೀವಿ. ಸೊ ಅವರು ಮುಂದೆ ಹೋಗಲಿ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ನೋಡಿ ಯಾವ ರೀತಿ ತರಲೆ ಮಕ್ಕಳಿದ್ದಾರೆ ಅಂತ. ಸೊ ಇನ್ನು ನಾಳೆ ಕೂಡ ಇವಾಗ ಹಾಲಿಡೇಸ್ ಇದೆ, ಇಲ್ಲೇ ಕಂಟಿನ್ಯೂ ಆಗ್ತಾರೆ. ಸೊ ನಾಳೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಇದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎನ್ಕರೇಜ್ ಕೂಡ ಇದೇ ರೀತಿ ಮಾಡಿ. Thank you, love you all, bye.